ಒಳ ಮೀಸಲಾತಿ ಸಲುವಾಗಿ ಕರ್ನಾಟಕ ಸರ್ಕಾರ ಒಂದು ಆದೇಶ ಮಾಡೈತಿ. ವಾರ್ಡ್ ವಾರ್ಡ್ ಹೋಗಿ ಮನೆ ಮನೆ ಹೋಗಿ ಸರ್ವೆ ಮಾಡತ್ತೇಳಿ ಒಂದು ಆದೇಶ ಆದಾಗ ಈಗ ಸರಿಯಾಗಿ ಅದ ಗಣತಿನ ಸರಿ ಆಗುವುದ ಅದ್ರ ಹೆಂಗಾರ ಯಾಕತ್ ಹೇಳ್ರಲ್ಲ. ಈಗ ಒಂದು 5ನೇ ತಾರೀಕು ಚಲೋ ಆಕಿಸಿಂದ ಇನ್ ತಾರೀಕು ಎಷ್ಟು ಇವತ್ತ? 9ರಾಗ 20 ಮಂದಿದ ಸರ್ವೆ ಅಂದ್ರೆ ಇದು ಏನು ಯಾವ ಮಟ್ಟ ಹೋಗತ್ತಿದು? ಮತ್ತೆ ಸರಿಯಾಗಿ ಇದು ಮಾರ್ಗದರ್ಶನ ಸರಿ ಇಲ್ಲ ಇದು. ಮತ್ತೆ ಎಲ್ಲರಿಗೂ ಅವೇರ್ನೆಸ್ ಮಾಡ್ಬೇಕಾತಂದ್ರೆ ಒಂದು ಜಾತಿ ಒಂದು 30, 37 ಕೋಡ್ ನಂಬರ್ ಅದಾವ. ಆ ಕೋಡ್ ನಂಬರ್ ಏನೇ ಇರ್ಲಿ, ಅದ ದಲಿತರು ಯಾರು ನಿಮ್ಮ ಮನೆಗೆ ಬಂದಾಗ ಮುಂದೆ ನಿಮ್ಮ ಹೆಸರು ಬರಿಸ್ಕಿಸಿಂದ ಅಡ್ರೆಸ್ ಹಾಕಿ ಆಮೇಲೆ ನೀವು ಹೊಲೆರ ಅಂತ ಹೇಳಿ ಕಿಸಿಂದ ಒಂದು ಕಾಲಮ್ದಾಗ ಅದನ್ನ ತುಂಬಬೇಕು. ಎಲ್ಲ ದಲಿತರು ಬಂದವ್ರಿಗೆ ವಿನಂತಿ ಮಾಡಿ ಹೇಳ್ತೇನೆ. ಮತ್ತೆ ಇದು ಮೀಸಲಾತಿ ಮಾಡ್ಲಕತ್ತಾರಲ್ಲ, ಇದು ವರ್ಗೀಕರಣದಾಗ ಇದೇನು ಸರಿಯಾಗಿ ಆಗವದ. ಇದು ಆಗೋದು ಎಂದ ಒಂದು ವರ್ಷ ಆದ್ರೂ ಆಗೋದಿಲ್ಲ ಇದು. ಅದೇನ ಏನಿಲ್ಲ ಅಂತ ಹೇಳ್ತಾರಲ್ಲ ಅವ್ರು, ಏನ ಸರ್ವರ್ ಇಲ್ಲ, ಸರ್ವರ್ ಇಲ್ಲ ಅಂದ್ರೆ ಸರ್ವರ್ ಇಲ್ಲ ಮತ್ತೆ ನೀವು ಹೆಂಗ್ ಮಾಡ್ಬೇಕು ಹೇಳ್ರಲ್ಲ ಇದನ್ನೆಲ್ಲ. ಇದು ಏನೂ ಆಗೋದಿಲ್ಲ, ಇದು ವ್ಯವಸ್ಥೆನೂ ಆಗೋದಿಲ್ಲ. ಇದಕ್ಕೊಂದು ಹೊಸ ಮಾರ್ಗದರ್ಶನ ಸೂಚನೆ ಮಾಡ್ಬೇಕು ಅಂದ್ರೆ ಸರ್ವೆ ಓಕೆ ಆಕೈತಿ. ಮತ್ತೆ ಈ ಓಕೆ ಆಗ್ಲಿಕ್ಕ ಮತ್ತೆ ಹೆಂಗ್ ಕೊಡ್ ನಮ್ಗೆ ಗೊತ್ತಾಕತ್ತೆ ಹೇಳ್ರಿ. ಜಾತಿದ ಎಲ್ಲಾ ಜಾತಿಗೆ ಹೋಗಿ ಮನಿ ಮನಿ ಹೋಗ್ಲಾಕ ಒಂದು ಅವಕಾಶ ಇಟ್ಲಿ. ಒಂದ್ ರೇಷನ್ ಕಾರ್ಡ್ ಕೊಟ್ರಿ, ಇದನ್ನ ರೇಷನ್ ಕಾರ್ಡ್ ತಗೊಂಡ್ ಬರ್ತಾರ, ಆಧಾರ್ ಕಾರ್ಡ್ ತಗೊಂಡ್ ಬರ್ತಾರ. ಮತ್ತೆ ಒಂದೊಂದ್ ಏನ್ ಇರ್ಲಿಕ್ಕ ಒಂದ್ ಹೋಟೆಲ್ ಲಿಸ್ಟ್ ಕೊಟ್ರಿ, ಅವ್ರಿಗೆ ಹೆಂಗ ಸರಿಯಾಗಿ ಮಾಹಿತಿನೇ ಇಲ್ಲ. ಅವ್ರಿಗೆ ಏನ್ ಸರ್ವೆ ಮಾಡಕ್ ಬಂದಾರಲ್ಲ ಅವ್ರಿಗೆ ಅವ್ರ ಸರ್ವೆ ಮಾಡೋದು ಗೊತ್ತಿಲ್ಲ ಪಾಪ ಅವ್ರಿಗೆ. ಈ ವ್ಯವಸ್ಥೆ ಆಗೋದಿಲ್ಲ. ಕರ್ನಾಟಕ ಸರ್ಕಾರ ಇದನ್ನ ಯಾರಿದ್ರು ಜಿಲ್ಲಾಧಿಕಾರಿ ಹಿಡ್ಕೊಂಡು ಈಗ ನಮ್ಮ AC ಅವರಿಗೆ ಗಮನ ತಂದ ಈ ವ್ಯವಸ್ಥೆಯನ್ನು ಮುಂದಕ್ಕೆ ಸರ್ಕಾರಕ್ಕೆ ಅದನ್ನ ಆ ವರದಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಇವತ್ತೇನು ಕರ್ನಾಟಕ ಸರ್ಕಾರ ಹೊಲೆಮಾದಿಗರ ಒಂದು ಒಳ ಮೀಸಲಾತಿಗಾಗಿ ಅವರ ಜನಸಂಖ್ಯೆ ಹೆಂಗೈತೈತೆ ಒಂದು ಜಾತಿ ಗಣತಿಯನ್ನ ಪ್ರಾರಂಭ ಮಾಡ್ಯಾರ. ಜಾತಿ ಗಣತಿಯಲ್ಲಿ ಬಹಳಷ್ಟು ಲೋಪದೋಷಗಳು ಕಂಡು ಬರಕತ್ತಾವ. ಇವತ್ತು ಕಳೆದ 5ನೇ ತಾರೀಕಿನಿಂದ ಇಲ್ಲಿವರೆಗೂ ನಾವು ಎಲ್ಲ ಹಳ್ಳಿಗೆ ಅಡ್ಡಾಡಕತ್ತೀವಿ. ಹೆಚ್ಚು ಕಡಿಮೆ ಸರ್ವೆಗೆ ಬಂದಿರತಕ್ಕಂತ ಏನು ಸರ್ಕಾರದಿಂದ ನಿಯೋಜನೆಗೊಂಡಿರ್ತಕ್ಕಂತ ಏನು ಅವ್ರ ಕೆಲಸಗಾರ ಅದಾರಲ್ಲ, ಇಲ್ಲಿ ಸಿಕ್ಕಾಪಟ್ಟಿ ಗಣತಿದಾರ ಏನದಾರಲ್ಲ ಅವ್ರದ್ದು ಸಿಕ್ಕಾಪಟ್ಟಿ ಸರ್ವರ್ ಬಿಜಿ ಐತಿ, ನೆಟ್ವರ್ಕ್ ಎಲ್ಲಿನೂ ಬರ್ತಾ ಇಲ್ಲ. ಆ ನಂತರ ಒಂದು ಮನಿ ಒಳಗಡೆ ತಂದೆ ತಾಯಿಯ ಆಧಾರ್ ಕಾರ್ಡ್ಗಳು ಇರ್ತಾವ, ಮಕ್ಕಳ ಆಧಾರ್ ಕಾರ್ಡ್ ಇರಂಗಿಲ್ಲ. ಹಂಗಾಗಿ ಆ ಮಕ್ಕಳದ ಸರ್ವೆನ ಬಿಟ್ಟು ಹೊಂಟಾರ. ಹಿಂಗಾಗಿ ಸಿಕ್ಕಾಪಟ್ಟಿ ಲೋಪದೋಷಗಳದಾವ. ಇದನ್ನ ಸರಳೀಕರಣ ಮಾಡಬೇಕು ಒಂದೇದು, ಸರಳಗೊಳಿಸ್ಬೇಕು ಇದನ್ನ. ಏನು ಇಮಿಡಿಯೇಟ್ ಆಗಿ ನೀವು ನೋಡಿ, ಸರ್ಕಾರಿ ಕಚೇರಿ ಒಳಗೆ ಎಲ್ಲಾ ಕಡೆ, ಖಾಸಗಿ ಬ್ಯಾಂಕ್ ಇರ್ಬೋದು, ಸರ್ಕಾರಿ ಕಚೇರಿ ಒಳಗೆ ಎಲ್ಲಾ ಕಡೆ ಬರ್ತೈತಿ ನಿಮ್ ನೆಟ್ವರ್ಕ್. ಆದ್ರೆ ಇಲ್ಲಿ ಯಾಕೆ ಬರಂಗಿಲ್ಲ? ಇದು ನೀವು ಏನು ಸರ್ಕಾರ ಇವತ್ತು 17ನೇ ತಾರೀಕು ತನಕ ಡೆಡ್ ಲೈನ್ ಹಾಕ್ಯಾರಲ್ಲ, ಖಂಡಿತವಾಗ್ಲೂ ಇದು 6 ತಿಂಗಳದು ಆಗಲಾರ್ದಂತ ಒಂದು ವ್ಯವಸ್ಥೆ ಐತಿ. ಅದಷ್ಟೇ ಅಲ್ದನ ನಾನು ನಮ್ಮ ಏನು ಈ ಭಾಗದಲ್ಲಿ ಇರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ನಮ್ಮ ದಲಿತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ. ನಿಮ್ಮ 108 ಜಾತಿಗಳದಾವ, 108 ಜಾತಿಗಳದಾವ, 108 ಅಡ್ರೆಸ್ಗಳದಾವ ನಮ್ಮಲ್ಲಿ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ನಾವು ರುದ್ರಸ್ವಾಮಿ ಪೇಟೆಯಲ್ಲಿ ಸುಮಾರು 10-15 ಅಡ್ರೆಸ್ಗಳದಾವ ಇಲ್ಲಿ. ಉದಾಹರಣೆ ಹೇಳ್ಬೇಕಂದ್ರೆ ಮೀಸಿ, ಚಲವಾದಿ, ಕಡ್ಕೋಳ, ಪಾನಿ, ನವನಿ, ಹಿಂಗ ಹವಾರಿ, ಈ ರೀತಿ ಅನೇಕ ರೀತಿ ಹರ್ಜನ್, ಈ ರೀತಿ ಬಹಳಷ್ಟು ಅಡ್ರೆಸ್ಗಳದಾವ. ಆದ್ರ ಅಡ್ರೆಸ್ ಇರೋ ಕಾರಣ ನೀವು ಅಡ್ರೆಸ್ ಮೇಲೆ ನಮೂದು ಮಾಡಬಾರ್ದು. ಆ ಜಾಗದಾಗ ನೀವೇನ್ ಮಾಡ್ಬೇಕಂದ್ರ ಚಲವಾದಿ, ಬಲಗೈ ಅಥವಾ ಹೊಲೇರ್ ಅಂತೇಳಿ ನಮೂದು ಮಾಡ್ಬೇಕು. ಬಹಳಷ್ಟು ಜನರಿಗೆ ನಾವು ಇವತ್ತು ಓಣ್ಯಾಗ ಅಡ್ಡಾಡಿದಾಗ ಬಹಳ ಮಂದಿ ಎದಕ್ ಸರ್ವೆ ನಡತೈತಿ ಗೊತ್ತಿಲ್ಲ. ಸರ್ವೆ ಏನ್ ಅನ್ನೋದು ಮೊದಲು ಅರ್ಥ ಮಾಡ್ಕೊಡ್ರಿ. ನೀವು ಒಂದ್ ವೇಳೆ ನಿಮ್ಮ ಸರ್ವೆ ಸರಿಯಾಗಿ ಮಾಡಿಸದೆ ಹೋದ್ರೆ ಬರುವಂತ ಮುಂದಿನ ದಿನಮಾನೊಳಗೆ ರಾಜಕೀಯ ಪ್ರಾತಿನಿಧ್ಯ ಸಿಗಂಗಿಲ್ಲ, ನೌಕರಿಗಳು ಸಿಗಂಗಿಲ್ಲ, ನಿಮ್ಮ ಮಕ್ಕಳಿಗೆ ಉತ್ತಮ ಮಟ್ಟದ ಶಿಕ್ಷಣ ಸಿಗಂಗಿಲ್ಲ. ನೀವು ಎಷ್ಟು ಜನಸಂಖ್ಯೆ ಇದ್ರೆ ಎಕ್ಸಾಕ್ಟ್ ಸರ್ಕಾರಕ್ಕೆ ಮಾಹಿತಿ ಹೋದಾಗ ಮಾತ್ರ ನಿಮ್ಮ ಪಾಲಿನ ಮೀಸಲಾತಿ ಸಿಗ್ತೈತಿ. ಇದನ್ನ ಮೊದಲು ನಮ್ಮ ಜನಾಂಗ ಅರ್ಥ ಮಾಡ್ಕೋ, ಚಲವಾದಿ ಜನಾಂಗ ಅರ್ಥ ಮಾಡ್ಕೋಬೇಕು ಇದನ್ನ. ನೀವು ಹೊರಗೆ ಮನಿ ಹೊರಗೆ ಬಂದ ಕಿಶಿಂದ ಇವತ್ತು ಸರ್ವೆ ಮಾಡಿಸಿ ನೀವು ಎಷ್ಟು ಜನ ಇದ್ರಿ ನಿಮ್ಮ ಮನ್ಯಾಗ ಮಕ್ಕಳು, ಹೆಣ್ಣಿರ್ಲಿ ಗಂಡಿರ್ಲಿ, ನಿಮ್ಮ ದೊಡ್ಡವ್ರು ಯಾರೇ ಆಗಿರ್ಲಿ, ಎಲ್ಲರೂ ಬರ್ಸ್ಬೇಕು ಇದನ್ನ. ಒಂದ್ ವೇಳೆ ನೀವು ಬರ್ಸದೇ ಹೋದ್ರ ನಿಮಗೆ ಸರ್ಕಾರಿ ಪ್ರಾತಿನಿಧ್ಯ ಹಿಡ್ಕೊಂಡು ಸರ್ಕಾರದ ಯಾವ ಸೌಲಭ್ಯವೂ ಸಿಗಂಗಿಲ್ಲ. ಆ ಕಾರಣಕ್ಕಾಗಿ ಮನಿ ಬಿಟ್ಟು ಹೊರಗೆ ಬರ್ರಿ. ಮತ್ತೇನು ನಮ್ಮೆಲ್ಲ ಮುಖಂಡರು ಇದೀರಿ, ನೀವೆಲ್ಲ ಇಲ್ಲಿ ಬರ್ತೀರಿ, ಪಾಂಪ್ಲೆಟ್ ಒಂದು ಗುಡಿ ಗುಂಡಾರ ಮುಂದೆ ಕೊಟ್ಟು ಹೊಂಟ್ರಿ. ಹಂಗಾಗಬಾರ್ದು. ಪ್ರತಿ ಮನಿ ಮನಿಗೂ ಪಾಂಪ್ಲೆಟ್ ತಿರ್ಸ್ಬೇಕು, ಪ್ರತಿ ಮನಿ ಮನಿಗೂ ಹೇಳ್ಬೇಕು ಅದನ್ನ. ಹಿಂಗ ಸರ್ವೆ ಮಾಡಕ್ ಬರಾಕತ್ತೀವಿ, ಸರ್ವೆ ಮಾಡೋರು ಬಂದಾರ, ಅವ್ರು ಬಂದ್ರಂದ್ರೆ ನಿಮ್ ಮನ್ಯಾಗ ತಂದೆ ತಾಯಿ ಅಪ್ಪ ಅವ್ವ ಸಣ್ಣ ಮಕ್ಕಳಿದ್ರ ಅದ ಆಧಾರದ ಕಡಿಮೆ ಅವ್ರದ್ದು ಹೆಸರು ಸಹಿತ ಬರಿಸಿ ಅದ್ರ ಮುಂದೆ ಜಾತಿ ನಮೂದು ಮಾಡ್ಬೇಕಂತೇಳಿ ಈ ಮೂಲಕ ನಾ ಕೇಳ್ಕೊತಾ ಇದ್ದೀನಿ. Thank you.